ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಇಂದ್ರಾಳಿ ಪಂಚದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿದ್ದೇನೆ. ಸೊ ಈ ದೇವಸ್ಥಾನದ ಕತೆ ಜೊತೆಗೆ ನವರಾತ್ರಿಯ ಸಂಭ್ರಮದ ಬಗ್ಗೆ ಭಟ್ರ ಹತ್ರನೇ ಮಾತಾಡ್ಕೊಳ್ಳೋಣ. ನಮಸ್ಕಾರ ಭಟ್ರೆ.
ನಮಸ್ತೆ
ಸರ್. ಈ ಕ್ಷೇತ್ರ ಮಣಿಪಾಲ ಮತ್ತು ಉಡುಪಿಯ ನಡುವೆ ಇರುವಂತಹ ಒಂದು ಸುಂದರವಾದ ಜಾಗದಲ್ಲಿರುವಂತಹ ಕ್ಷೇತ್ರ. ಈ ಕ್ಷೇತ್ರದ ಕತೆ, ಸೊ ಇಲ್ಲಿ ದೇವರ ಒಂದು ಗುಡಿ ಅಥವಾ ದೇವಸ್ಥಾನ ನಿರ್ಮಾಣವಾದ ಕತೆ, ಸೊ ಇದರ ಬಗ್ಗೆ ಹೇಳೋದು ಭಟ್ರೆ.
ನನಗೆ ತಿಳಿದಷ್ಟು ಅಲ್ಪ ಪ್ರಮಾಣದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಇಲ್ಲಿಯ ಅರ್ಚಕರ ಮೊಮ್ಮಗ ಪ್ರದ್ಯುಮ್ನ ಅಂತೇಳಿ ನನ್ನ ಹೆಸರು. ಬನ್ನಿ, ಕ್ಷೇತ್ರ ದರ್ಶನ ಮಾಡ್ತಾ ಹೇಳೋಣ. ಈ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ಒಂದು ಪ್ರಾಚೀನವಾದಂಥ ಕಥೆಯೇ ಇದೆ. ಅದೇನಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಸ್ವರ್ಗಲೋಕದಲ್ಲಿ ಅಪ್ಸರಾ ಸ್ತ್ರೀಯರೆಲ್ಲ ನರ್ತಿಸುತ್ತಾ ಇರುವಂಥ ಸಂದರ್ಭದಲ್ಲಿ ಆ ಇಂದ್ರ ಆ ಅಪ್ಸರಾ ಸ್ತ್ರೀಯರಿಗೆಲ್ಲ ಅವರ ನಾಟ್ಯಕ್ಕೆ ಮನಸೋಲ್ತಂತೆ. ಆ ಮನಸ್ಸೋತು ಅವರೊಟ್ಟಿಗೆ ಇರುವಂತಹ ಸಂದರ್ಭದಲ್ಲಿ ಸಚಿದೇವಿ, ಅಂದರೆ ಇಂದ್ರನ ಮಡದಿಯಾದಂತಹ ಸಚಿದೇವಿ ಕೋಪಗೊಂಡು ಅಲ್ಲಿಂದ ಸ್ವರ್ಗಲೋಕವನ್ನು ಬಿಟ್ಟು ನಾನು ತಪಸ್ಸನ್ನಾಚರಿಸುತ್ತೇನೆ ಅಥವಾ ನಾನು ಭೂಲೋಕಕ್ಕೆ ಇಳಿದು ಬರ್ತೇನೆ ಎನ್ನುವಂತಹ ಉದ್ದೇಶದಿಂದ ಭೂಲೋಕಕ್ಕೆ ಇಳಿದು ಬರ್ತಾಳಂತೆ. ಇಳಿದು ಬರುತ್ತಿರುವಂತಹ ಸಂದರ್ಭದಲ್ಲಿ ನಾರದರು, ಅಂದರೆ ಸುರಮುನಿಗಳಾದಂತಹ ನಾರದರು ಅವಳನ್ನು ತಡೆದು ನಿಲ್ಲಿಸಿ, ನೀನು ಎಲ್ಲಿಗೆ ಹೋಗುತ್ತಿದ್ದಿ ಎನ್ನುವ ಹಾಗೆ ಕೇಳಿದಾಕ್ಷಣ, ನನಗೆ ಈ ರೀತಿಯಾದಂತಹ ಅಪಮಾನವಾಯಿತು, ಅದಕ್ಕಾಗಿ ನಾನು ಸ್ವರ್ಗಲೋಕದಲ್ಲಿ ಇರುವುದಿಲ್ಲ, ಅಲ್ಲಿಂದ ಇಳಿದು ಬಂದಿದ್ದೇನೆ ಎನ್ನುವ ಹಾಗೆ ಎನ್ನುವಂಥ ಮಾತನ್ನಾಡಿದ ಸಂದರ್ಭದಲ್ಲಿ ಆ ಸಚಿದೇವಿಗೆ ನಾರದರು ಹೇಳ್ತಾರಂತೆ, ವೇದಾಚಲ ಪರ್ವತ ಉಂಟು, ಆ ವೇದಾಚಲ ಪರ್ವತದ ಮಧ್ಯದಲ್ಲಿ ಚವನ ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ಆ ತಪಸ್ಸು ಮಾಡುತ್ತಿರುವಂತಹ ಮುನಿಯ ಆಶ್ರಮಕ್ಕೆ ಹೋಗಿ ನೀನು ಆ ಲಕ್ಷ್ಮಿಯ ಕುರಿತಾಗಿ ತಪಸ್ಸನ್ನು ಮಾಡು ಎನ್ನುವ ಹಾಗೆ. ಹಾಗಾಗಿ ಆ ಸಚೀದೇವಿ ತಪಸ್ಸು ಮಾಡಿದಂಥ ಸ್ಥಳವೇ ಈ ಇಂದ್ರಾಣಿ ಅಂತ ಹೇಳಿ. ಲಕ್ಷ್ಮಿಯು 5 ಸ್ವರೂಪದಲ್ಲಿ ಆ ಸಚೀದೇವಿಗೆ ಉದ್ಭವಲಿಂಗದಲ್ಲಿ ತೋರಿ ಬರುತ್ತಾಳೆ ಎನ್ನುವ ಹಾಗೆ. ಇದು ನಮ್ಮ ಇಂದ್ರಾಳಿ ಪಂಚದುರ್ಗಾ ಪರಮೇಶ್ವರಿ ದೇವಸ್ಥಾನ. ನವರಾತ್ರಿ 9 ದಿವಸವೂ ಬಹಳಷ್ಟು ವಿಜೃಂಭಣೆಯಿಂದ ಉತ್ಸವಾದಿಗಳು ನಡೆಯುತ್ತದೆ. ಅಷ್ಟು ಮಾತ್ರವಲ್ಲ, ಇಲ್ಲಿಯ ಅದಷ್ಟು ವರ್ಷಗಳ ಕಾಲ ತಪಸ್ಸನ್ನಾಚರಿಸಿದಂಥ ಸಚೀದೇವಿಗೆ ಆ ಲಕ್ಷ್ಮೀದೇವಿ 5 ಸ್ವರೂಪದಲ್ಲಿ ಉದ್ಭವವಾಗಿ ತೋರುತ್ತಾಳಂತೆ. ಅದು ಹೇಗೆ ಅಂತ ಹೇಳಿದರೆ, ನಾರಾಯಣಿ, ಮಹಾಮಾಯೆ, ಮಹಾಲಕ್ಷ್ಮಿ, ಮಹೇಶ್ವರಿ, ಮಹಾದೇವಿ ಎನ್ನುವ ಹಾಗೆ. ಅಂದರೆ ಇಲ್ಲಿಯ ಲಿಂಗವು ಪ್ರಾಮುಖ್ಯವಾದಂಥ ದೇವರು ಅಂತೇಳಿ. ಹಿಂದ್ಗಡೆ ಶಿಲಾಮಯ ಮೂರ್ತಿ ಇರ್ಬೋದು, ಆದರೆ ಮುಂದ್ಗಡೆ ಇರುವಂಥ ಪಂಚಲಿಂಗ, ಒಂದು ಲಿಂಗ ಐಕ್ಯವಾಗಿದೆ, ಚತುರ್ಲಿಂಗಗಳು ಆ ದೇವಿಯ ಸಾನ್ನಿಧ್ಯ, ಲಕ್ಷ್ಮಿಯ ಸಾನ್ನಿಧ್ಯವನ್ನು ತೋರ್ಪಡಿಸುತ್ತದೆ ಎನ್ನುವ ಹಾಗೆ ಇಲ್ಲಿಯ ವಿಶೇಷತೆ. ಹಾಗಾಗಿ ಅದೆಷ್ಟೋ ಭಕ್ತಾದಿಗಳು ಅವರವರ ಮನಸ್ಸಿನ ಇಷ್ಟಾರ್ಥಗಳನ್ನು ಸೇವೆಯ ರೂಪದಲ್ಲಿ ನೆರವೇರಿಸಿ ಅವರ ಇಷ್ಟಾರ್ಥಗಳನ್ನೆಲ್ಲವನ್ನು ಪಡೆದಿದ್ದಾರೆ ಎನ್ನುವ ಹಾಗೆ ಪ್ರತೀತಿ. ಅಷ್ಟು ಮಾತ್ರವಲ್ಲ, ಈ ದಾಂಪತ್ಯದಲ್ಲಿ ಏನಾದರೂ ವಿರಸ ಇದ್ದರೆ ಅಥವಾ ಮದುವೆಯಾಗದಂತಹ ಭಾಗ್ಯ ಎಲ್ಲಿಯಾದರೂ ಇದ್ದರೆ ಆ ಮದುವೆ ಇಲ್ಲಿ ಒಂದು ಸ್ವಯಂವರ ಪಾರ್ವತಿ ಪೂಜೆ ಎನ್ನುವ ಹಾಗೆ ಮಾಡ್ತಾರೆ. ಆ ಸ್ವಯಂವರ ಪಾರ್ವತಿ ಪೂಜೆಯನ್ನು ಮಾಡಿದಂತಾದರೆ ಹುಡುಗಿಯಾಗಲಿ ಅಥವಾ ಹುಡುಗನಿಗಾಗಲಿ 1 ವರ್ಷದ ಒಳಗಾಗಿ ಮದುವೆ ಆಗ್ತದೆ ಎನ್ನುವ ಹಾಗೆ ಇಲ್ಲಿಯ ಪ್ರತೀತಿ.
ಇಲ್ಲಿ ಹರಕೆಗಳೆಲ್ಲ ಯಾವ ರೀತಿ ಇರುತ್ತೆ?
ಉತ್ಸವದ ಸಂದರ್ಭದಲ್ಲಿ ಹೂವಿನ ಪೂಜೆ, ರಂಗಪೂಜೆ ಅಥವಾ ಕುಂಕುಮಾರ್ಚನೆ, ದಿನನಿತ್ಯಲೂ ಕುಂಕುಮಾರ್ಚನೆ ಸೇವೆ ನಡೆಯುತ್ತಾ ಇರ್ತದೆ. ಆದರೆ ಹೂವಿನ ಪೂಜೆಯು ನಡೆಯುತ್ತದೆ. ಆದರೆ ನವರಾತ್ರಿ ಕಾಲದಲ್ಲಿ ವಿಶೇಷ ಅಂತ ಹೇಳಿದರೆ ಹೂವಿನ ಪೂಜೆ ಮತ್ತು ಕ್ಷೀರ ಪಾಯಸ, ಗುಡನ್ನ ಸೇವೆ, ಇಂತಹ ಸೇವೆಗಳೆಲ್ಲ ದೇವಿಗೆ ಪ್ರೀತ್ಯರ್ಥವಾದಂಥ ಪ್ರೀತಿಯ ಅತಿ ಪ್ರೀತಿಯಾದಂಥ ಸೇವೆ ಎನ್ನುವ ಹಾಗೆ.
ನವರಾತ್ರಿಯ ಈ 9 ಅಥವಾ 10 ದಿನಗಳು ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತೆ?
ನವರಾತ್ರಿಯ ದಿನ ಪ್ರಾರಂಭಗೊಂಡು ಅಂತ್ಯದ, ಅಂದರೆ ಇಲ್ಲಿ ಆಚರಿಸುವುದು 9 ದಿನಗಳ ಕಾಲ. ವಿಜಯದಶಮಿ ಆದರೆ ಅಷ್ಟು ವಿಜೃಂಭಣೆಯಿಂದ ನಡೆಯುವುದಿಲ್ಲ. ಆದರೆ 9 ದಿವಸಗಳ ಕಾಲ ಅದೆಷ್ಟು ವಿಜೃಂಭಣೆಯಿಂದ ನಡೆಯುತ್ತದೆ ಅಂತೇಳಿ. ದಿನನಿತ್ಯಲೂ ಚಂಡಿಕಾ ಹೋಮ, ಒಂದು 3ರಿಂದ 4 ಚಂಡಿಕಾ ಹೋಮ ದಿನನಿತ್ಯಲೂ. ಹಾಗೂ ಅಷ್ಟು ಮಾತ್ರವಲ್ಲ, ಬಂದಂಥ ಭಕ್ತರಿಗೆಲ್ಲರಿಗೂ ಅನ್ನದಾನ ಸೇವೆ. ಎಷ್ಟೇ ಹೊತ್ತಿಗೆ ಬರಲಿ, 2 ಗಂಟೆಗೆ ಬರಲಿ, 3 ಗಂಟೆಗೆ ಬರಲಿ, ಅವರ ಹೊಟ್ಟೆ ತುಂಬಿಸುವಂತಹ ಅನ್ನದಾನ ಸೇವೆ ದೇವಿಗೆ ಪ್ರೀತ್ಯರ್ಥವಾದಂಥ ಸೇವೆ ಅಂತೇಳಿ. ಯಾಕಂತ ಹೇಳಿದರೆ ಯಾವುದೇ ದಾನವನ್ನು ಮಾಡ್ಬೋದು, ಆದರೆ ಆ ದಾನವನ್ನು ಮಾಡಿದರೆ ತೃಪ್ತಿ ಎನ್ನುವ ಹಾಗೆ ಇರುವುದಿಲ್ಲಂತೆ. ಆದರೆ ಹೊಟ್ಟೆ ತುಂಬ ಊಟ ಮಾಡಿದಂಥ ಯಾವನೇ ಒಬ್ಬ ವ್ಯಕ್ತಿ ಆದರೂ ನನಗೆ ಸಾಕು ಎನ್ನುವ ಹಾಗೆ ಹೇಳ್ತಾನಂತೆ. ಅಂಥ ಶ್ರೇಷ್ಠವಾದ ದಾನ ಅಂತ ಹೇಳಿದರೆ ಅದು ಅನ್ನದಾನ ಅಂತೇಳಿ. ದಿನನಿತ್ಯಲೂ 9 ದಿವಸಗಳ ಕಾಲ ದಿನನಿತ್ಯಲೂ ಅನ್ನದಾನ ಸೇವೆಯನ್ನು ನಡೆಯುತ್ತಿರ್ತದೆ. ಅಷ್ಟು ಮಾತ್ರವಲ್ಲ, ಬಂದಂತಹ ಭಕ್ತರಿಗೆ ಎಲ್ಲರಿಗೂ ತೀರ್ಥ ಪ್ರಸಾದ ಗಂಧವನ್ನು ವಿಚರಿಸಲಿ ನಾವು ಸಿದ್ಧರಿರ್ತೇವೆ ಎನ್ನುವ ಹಾಗೆ ಹೇಳಲು ಇಷ್ಟಪಡ್ತೇನೆ.
ಧನ್ಯವಾದಗಳು ಭಟ್ರೆ. ಈ ನವರಾತ್ರಿಯ ಸಂದರ್ಭದಲ್ಲಿ ಅದು ಕೂಡ ಅದೆಷ್ಟೋ ಜನ ಲಕ್ಷಾಂತರ ಭಕ್ತರು ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಸೊ ಅದರಲ್ಲಿ ನಮ್ಮ ಉಡುಪಿಯಲ್ಲಿ ತುಂಬ ಆಕರ್ಷಣೆಯಲ್ಲಿ, ಅದು ಕೂಡ ಪ್ರಕೃತಿಯ ನಡುವೆ ಇರುವಂತಹ ಒಂದು ಈ ಇಂದ್ರಾಳಿಯು ಕೂಡ ಒಂದು.
ದೇವಸ್ಥಾನ
ಇದರ ಬಗ್ಗೆ ನೀವು ಆ ಪೌರಾಣಿಕ ಹಿನ್ನೆಲೆಯಾಗಿರಬಹುದು ಅಥವಾ ಈಗಿನ ಈ ಹಬ್ಬ ಹರಿದಿನಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದರೆ ಧನ್ಯವಾದಗಳು ಸರ್.